ರಾಜ್ಯದ ಜನತೆಯ ಹಿತದೃಷ್ಟಿ ಮತ್ತು ಭವಿಷ್ಯದ ಬೆಂಗಳೂರನ್ನು ಗಮನದಲ್ಲಿರಿಸಿಕೊಂಡು 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪನೆ ಮಾಡಲಾಗುವುದು ಎಂದು ಬೃಹತ್ ಕೈಗಾರಿಕಾ ಸಚಿವ ಎಂ.ಬಿ.ಪಾಟೀಲ್ ವಿಧಾನ ಪರಿಷತ್ತಿನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ದೆಹಲಿ, ಗೋವಾ, ಮುಂಬೈನಲ್ಲಿ 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪನೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲೂ 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪನೆ ಮಾಡಲಾಗುವುದು. ಬೆಂಗಳೂರು ಸುತ್ತಮುತ್ತ 7-8 ಕಡೆಗಳಲ್ಲಿ ಸ್ಥಳ ಗುರುತಿಸಲಾಗಿದೆ ಎಂದು ತಿಳಿಸಿದರು. 2ನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪನೆ ಸಂಬಂಧ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ಹಾಗೂ ಸಂಬಂಧಪಟ್ಟ ಸಂಸ್ಥೆಗಳ ಜೊತೆ ಚರ್ಚೆ ನಡೆಸಲಾಗುವುದು. ಈಗಾಗಲೇ ಹಲವು ಮುಖಂಡರು ತಮ್ಮ ಭಾಗಗಳಲ್ಲಿ ವಿಮಾನ ನಿಲ್ದಾಣ ಸ್ಥಾಪನೆಯಾಗಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ. ಭವಿಷ್ಯದ ಬೆಂಗಳೂರನ್ನು ಗಮನದಲ್ಲಿರಿಸಿಕೊಂಡು ಸೂಕ್ತ ಸ್ಥಳ ಆಯ್ಕೆ ಮಾಡಲಾಗುವುದು ಎಂದು ಅವರು ಸದನಕ್ಕೆ ಮಾಹಿತಿ ನೀಡಿದರು.
ಮಾಡಬೇಕು. ಯಾಕಂದ್ರೆ ಮುಂಚಿತವಾಗಿ 2033ರವರೆಗೆ ಅವ್ರಿಗೆ ಒಂದು ಎಕ್ಸ್ಕ್ಲೂಸಿವ್ ಕ್ಲಾಸ್ ಇದೆ. 2030 BILಗೆ ಏನಿದೆಲ್ಲ ಅವರು 2033ರವರೆಗೆ ನಾವು ಇನ್ನೊಂದು ಏರ್ಪೋರ್ಟ್ ಅನ್ನ ಮಾಡಲಿಕ್ಕೆ ನಾವು ಸಾಧ್ಯ ಇಲ್ಲ. 2033ಗೆ ಅವ್ರದ್ದು ಮುಗೀತದೆ. ನಾವು ಈಗ ನಾವು ಅದನ್ನು ಪ್ರಾರಂಭ ಮಾಡಿದ್ರೆ ಬಹುಶಃ ಲ್ಯಾಂಡ್ ಎಕ್ವಿಸಿಷನ್ ಇದೆಲ್ಲ ಸಮಸ್ಯೆ ತಗೋತೀವಿ, 7-8 ವರ್ಷ ಬೇಕಾಗುತ್ತೆ. ಅದೆಲ್ಲ ಮಾಡಿ ಇವತ್ತೊಂದು ದಿವಸ ಅದು ಮಾಡ್ಬೇಕಾಗ್ತದೆ ಅಂತೇಳಿ ನಾನು ಈಗಾಗಲೇ ಒಂದು ಸಭೆನೂ ಕೂಡ ಮಾಡಿ ನಮ್ಮ ಅದಕ್ಕೆ ಏನು ನಮಗೆ ಏಜೆನ್ಸಿ ಇದೆ, ಕನ್ಸಲ್ಟೆಂಟ್ಸ್ ಇದ್ದಾರೆ, ಅವ್ರಿಗೆ ನಮ್ಮ ಐಡೆಕ್ನವರು ಕೂಡ ಒಂದು ದಿವಸ ಭಾಗವಹಿಸಿದ್ರು, ಅದು ಮಾಡಿದೀವಿ. ಈ ಏರ್ಪೋರ್ಟ್ ಜಾಗ ಏನು
ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಅಂತರ್ಜಲ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ನೀಲಗಿರಿ ಬೆಳೆಯಲು ಅವಕಾಶವಿಲ್ಲ. ಹೀಗಾಗಿ ವೈಜ್ಞಾನಿಕ ವರದಿ ಆಧರಿಸಿ ನೀಲಗಿರಿ ಬೆಳೆಯುವುದನ್ನು ನಿಷೇಧಿಸಲಾಗಿದೆ. ಮಾಹಿತಿ ಕೊರತೆಯಿಂದ ರಾಜ್ಯದ ಯಾವುದೇ ಭಾಗದಲ್ಲಿ ನೀಲಗಿರಿ ಬೆಳೆದಿದ್ದರೆ ಸಂಬಂಧಪಟ್ಟವರ ಗಮನಕ್ಕೆ ತರಲಾಗುವುದು ಎಂದು ಹೇಳಿದರು.
in the interest of the state. ಸರ್ಕಾರ 2016-17ರಲ್ಲಿನೇ ನೀಲಗಿರಿ ಬೆಳೆಯುವುದಂತ ನಿಷೇಧನ ಮಾಡಿದ್ದಾರೆ. ಈಗ ನಮ್ಮ ಮುಂದೆ ಅವರು ಕೇಳಿದಂಥದ್ದು ಅದನ್ನು ಕಡ್ಕೊಂಡು ಹೋಗ್ತಾ ಇದ್ದಾರೆ ಏನೋದು. ಅಲ್ಲಿ ಏನಾಗಿದೆ, MPM ಅದು ಒಂದು ಸುಮಾರು 30,000 ಹೆಕ್ಟರ್ ಪ್ರದೇಶ ಇದೆ. ಆ 30,000 ಹೆಕ್ಟರ್ ನೀಲಗಿರಿ ಬೆಳೆಯಕ್ಕೆ ಅವಕಾಶ ಇತ್ತು. ಯಾಕಂದ್ರೆ MPM ಫ್ಯಾಕ್ಟ್ರಿಗೆ ಅದು ರಾ ಮಟೀರಿಯಲ್ ನೀಲಗಿರಿ. ಅಲ್ಲಿ ಯಾವುದು ಕೂಡ ಇವತ್ತು ಸಹ ನೀಲಗಿರಿಯನ್ನ ಕಡ್ಕೊಂಡು ಹೋಗೋದಾಗ್ಲಿ ಗಂಧದ ಮರ ಕಳ್ಕೊಂತ ಪ್ರಕರಣಗಳು ಬಂದಿಲ್ಲ ನಮ್ಮ ಮುಂದೆ. ಇನ್ನೇ ಎರಡನೇದಾಗಿ ಅವರು ಒಂದ್ ಕಡೆ ನೀಲಗಿರಿಯನ್ನ ಬೆಳೆಯುವಂತದಕ್ಕೆ ಅವಕಾಶ ಕೊಡಬಾರ್ದು, ಎರಡನೇದಾಗಿ MPM sugar ಅದು ನಿಮ್ಮ ಪೇಪರ್ ಮಿಲ್ ಸ್ಟಾರ್ಟ್ ಮಾಡಬೇಕು ಅಂತ ಕೂಡ ಇದೆ. ನಾವು ಈಗ ಸೀಮಿತವಾಗಿ ಈ 30,000 ಹೆಕ್ಟರ್ ಈಗಾಗಲೇ ನಾನು ಅರಣ್ಯ ಸಚಿವರ ಜೊತೆ ಸಹ ಮೀಟಿಂಗ್ ಮಾಡಿದೀವಿ, ಒಂದು ಕಮಿಟಿನೂ ಕೂಡ ಮಾಡಿದ್ದಾರೆ.